ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ವಾಚಕ ಬಂಧುಗಳಲ್ಲಿ ಸಪ್ರೀತಿಯ ಸಾಯಿರಾಮ್. ಆತ್ಮೀಯರೇ, ಈ ದಿನ 4/9/2025 ಗುರುವಾರ, ವಿಶ್ವವಸು ನಾಮ ಸಂವತ್ಸರ, ದಕ್ಷಿಣಾಯಣದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ. ಮತ್ತು ಆತ್ಮೀಯರೇ, ದ್ವಾದಶಿ ರಾತ್ರಿ 1 ಗಂಟೆ 29 ನಿಮಿಷವರೆಗೆ ಇರ್ತದೆ. ಈ ದಿನದ ನಕ್ಷತ್ರ ಉತ್ತರಾಷಾಢ ರಾತ್ರಿ 10 ಗಂಟೆ 21 ನಿಮಿಷವರೆಗೆ ಇರ್ತದೆ. ಯೋಗ ಬಂದು ಸೌಭಾಗ್ಯ ಯೋಗ ಇರ್ತದೆ, ಕರ್ಣ ಬಂದು ಭವ ಇರ್ತದೆ. ಈ ದಿನ ವಿಶೇಷ ವಾಮನ ಜಯಂತಿ ಹಾಗೂ ಬಾದಾಮಿಯ ಶ್ರೀ ಪ್ರಸನ್ನ ವೆಂಕಟದಾಸರ ಆರಾಧನೆ ಹಾಗೂ ಸುರಪುರದ ಆನಂದದಾಸರ ಆರಾಧನೆ ಇರ್ತಕ್ಕಂಥದ್ದು ವಿಶೇಷ ದಿನ ಇವತ್ತು. ಆತ್ಮೀಯರೇ, ಇಂದಿನ ದ್ವಾದಶ ರಾಶಿಗಳ ಗೋಚಾರ ಫಲದಲ್ಲಿ ಮೊದಲನೆಯದಾಗಿ ಮೇಷರಾಶಿ. ಇವರಿಗೆ ಗುರುವಿನ ಅನುಗ್ರಹದಿಂದ ಕಾರ್ಯ ಸುಗಮ, ಕುಜನ ಸ್ಥಾನದಿಂದ ಬಂಧುಗಳಲ್ಲಿ ವಿರೋಧ ಹಾಗೂ ಬುಧನ ದೆಸೆಯಿಂದ ಗೃಹಶಾಂತಿ, ಸಾಮಾನ್ಯ ಆದಾಯ. ಈ ದಿನ ನೀವು ಗುರು ರಾಘವೇಂದ್ರನ ಧ್ಯಾನ ಮಾಡಿ. ಈ ದಿನ ನಿಮ್ಮ ಅದೃಷ್ಟದ ಸಂಖ್ಯೆ 4, ಅದೃಷ್ಟದ ದಿಕ್ಕು ನೈಋತ್ಯ ಹಾಗೂ ಬಣ್ಣ ಕೆಂಪಾಗಿರುತ್ತೆ. ಆತ್ಮೀಯರೇ, ಈಗ ವೃಷಭ ರಾಶಿಯವರ ಗೋಚಾರ ಫಲ. ಗುರುವಿನ ಅನುಗ್ರಹದಿಂದ ಸಾಮಾನ್ಯ ಫಲಗಳು, ಶುಕ್ರನಿಂದ ಸ್ಥಾನ ಪಲಟ, ಶನಿಯಿಂದ ಕಾರ್ಯದಾನ. ಅಂದರೆ ನಿಮಗೆ ಕೆಲಸಗಳು ನಿಧಾನ ಆಗ್ತದೆ. ಆಂಜನೇಯ ಸ್ವಾಮಿ ಧ್ಯಾನಿಸಿ, ನಿಮಗೆ ಒಳ್ಳೆಯದಾಗ್ತದೆ. ನಿಮ್ಮ ಅದೃಷ್ಟದ ಸಂಖ್ಯೆ 6, ನಿಮ್ಮ ಅದೃಷ್ಟದ ದಿಕ್ಕು ದಕ್ಷಿಣ ಮತ್ತು ಬಣ್ಣ ಹಳದಿಯಾಗಿರುತ್ತೆ. ಆತ್ಮೀಯರೇ, ಈ ದಿನ ಮಿಥುನ ರಾಶಿಯವರಿಗೆ ಮನೆಯಲ್ಲಿ ಗುರು ಇರೋದರಿಂದ ಕಾರ್ಯವಿಘ್ನ, ಸ್ನೇಹಿತರಲ್ಲಿ ವಿಭೇದ. ಈ ದಿನ ಜವಳಿ ವ್ಯಾಪಾರ ಮಾಡೋರು, ಬಟ್ಟೆ ವ್ಯಾಪಾರ ಮಾಡೋರಿಗೆ ಒಳ್ಳೆಯ ಲಾಭ ಸಿಗ್ತದೆ ಮತ್ತು ಔಷಧ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಸಾಮಾನ್ಯ ಲಾಭ ಸಿಗ್ತದೆ. ನೀವೆಲ್ಲರೂ ಈ ದಿನ ದತ್ತಾತ್ರೇಯನ ನೆನೆಸಬೇಕು. ಈ ದಿನ ನಿಮಗೆ ಅದೃಷ್ಟದ ಸಂಖ್ಯೆ 3, ಅದೃಷ್ಟದ ದಿಕ್ಕು ಪಶ್ಚಿಮ, ಅದೃಷ್ಟದ ಬಣ್ಣ ಕಿತ್ತಳೆ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ಈ ದಿನ ಕಟಕ ರಾಶಿಯವರಿಗೆ ಸ್ಥಾನೇ ಶುಕ್ರಂ ಮತಿಸ್ಥಲನಂ, ಅಂದರೆ ಸ್ಥಾನದಲ್ಲಿ ಶುಕ್ರನಿರೋದ್ರಿಂದ ಮತಿಸ್ಥಲನ. ತೃತೀಯಂ ಕುಜಂ ಕಾರ್ಯನಾಶನಂ, ಮೂರನೇ ಸ್ಥಾನದಲ್ಲಿ ಕುಜನಿಂದ ಕಾರ್ಯನಾಶನ ಆಗ್ತದೆ. ಹಾಗೂ ನವಂ ಶನಿಂ ಸುಲಭ ಶುಭ ಫಲಂ, ಒಂಬತ್ತನೇ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಶುಭ ಫಲ ಆಗುತ್ತದೆ. ಈ ದಿನ ಸಾಮಾನ್ಯವಾದ ದಿನ ಆಗಿರ್ತದೆ, ಹೆಚ್ಚಿನ ಲಾಭಾಂಶಗಳಿರೋದಿಲ್ಲ ಮತ್ತು ಫಲಗಳು ಸಹ ಕಡಿಮೆ ಇರೋದ್ರಿಂದ ಈ ದಿನ ನೀವು ನಾಗದೇವತೆಯನ್ನು ಸ್ಮರಿಸಿ. ಬೆಳಿಗ್ಗೆ ಹೋಗುವಾಗ ನೀವು ಕೆಲಸ ಕಾರ್ಯಗಳಿಗೆ ದಾರಿಯಲ್ಲೆಲ್ಲ ನಾಗರಕಟ್ಟೆ ಇದ್ದರೆ ಆ ನಾಗರಸ್ವಾಮಿಗೊಂದು ಪ್ರದಕ್ಷಿಣೆ ಹಾಕಿ. ಆತ್ಮೀಯ ಬಂಧುಗಳೇ, ನಿಮ್ಮ ಅದೃಷ್ಟದ ಸಂಖ್ಯೆ 5. ಈ ದಿನ ನಿಮಗೆ ನೈಋತ್ಯ ದಿಕ್ಕು ಶುಭವನ್ನು ತಂದು ಕೊಡ್ತದೆ ಮತ್ತು ಕೇಸರಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರ್ತದೆ. ಆತ್ಮೀಯರೇ, ಸಿಂಹರಾಶಿಯವರಿಗೆ ಬುಧ ಹಾಗೂ ಕೇತುವಿನ ಪ್ರಭಾವದ ಅಲ್ಪ ಲಾಭ, ಲಾಭದಲ್ಲಿ ಅಂಶ ಕಡಿಮೆ ಆಗ್ತದೆ. ಅಷ್ಟಮ ಶನಿಯಿಂದ ಕಾರ್ಯನಿಧಾನ, ಅಂದರೆ ನೀವು 8ನೇ ಸ್ಥಾನದಲ್ಲಿ ಶನಿ ಇದ್ದರೆ ಮಂದಗತಿ ಚೇಷ್ಟೆಗಳು ಶುರುವಾಗ್ತದೆ. ಗುರುವಿನಿಂದ ಮನಸ್ಸಿಗೆ ಸಮಾಧಾನ ಆದರೂ ಸಹ ಗುರು ನಿಮ್ಮ ಕಡೆ ಇರೋದ್ರಿಂದ ನಿಮಗೆ ಮನಸ್ಸು ಸಮಾಧಾನ ಆಗ್ತದೆ. ಆದ್ದರಿಂದ ಆತ್ಮೀಯರೇ, ನೀವು ನವಗ್ರಹಗಳನ್ನು ಸ್ಮರಿಸಿ, ನವಗ್ರಹಗಳ ದೇವಸ್ಥಾನಕ್ಕೆ ಹೋಗಿ 9 ಪ್ರದಕ್ಷಿಣೆ ಹಾಕಿ. 6 ನಿಮ್ಮ ಶುಭ ಸಂಖ್ಯೆ, ದಕ್ಷಿಣ ದಿಕ್ಕು ನಿಮ್ಮ ಶುಭ ದಿಕ್ಕು, ಬಿಳಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ನೀವು ಶನಿ ಮಹಾತ್ಮನನ್ನು ಪ್ರಾರ್ಥಿಸಿ, ನವಗ್ರಹ ಪ್ರಾರ್ಥಿಸಿ ಶುಭ ಫಲವನ್ನು ಪಡೀರಿ. ಆತ್ಮೀಯ ವಾಚಕರೇ, ಕನ್ಯಾ ರಾಶಿಯವರಿಗೆ ಕುಜನ ಸ್ವಸ್ಥಾನದ ಫಲದಿಂದ ಕಾರ್ಯಾಸಕ್ತಿ, 7ರ ಶನಿ ಹಾಗೂ ಉತ್ತಮ ಗುರುವಿನಿಂದ ದ್ರವ್ಯ ಲಾಭ ಹಾಗೂ ನಿಮಗೆ ಈ ದಿನ ಶುಭಕರವಾದ ದಿನವಾಗಿದ್ದು ನಿಮ್ಮ ಕೋರಿಕೆಗಳು ಕೆಲವು ಈಡೇರ್ತಕ್ಕಂಥದ್ದು. ನೀವು ಈ ದಿನ ಮಹಾವಿಷ್ಣುವನ್ನು ಧ್ಯಾನ ಮಾಡಿ, ಆತನ್ನು ಸ್ಮರಿಸಿ ಓಂ ನಮೋ ವಿಷ್ಣುವೇ ನಮಃ ಅಂದ್ಕೊಳ್ಳಿ. ಈ ದಿನ ನಿಮಗೆ ಅದೃಷ್ಟದ ಸಂಖ್ಯೆ 7 ಆಗಿರುತ್ತದೆ ಹಾಗೂ ಉತ್ತರ ದಿಕ್ಕಿನಲ್ಲಿ ನಿಮಗೆ ಲಾಭಾಂಶಗಳಿರ್ತದೆ ಮತ್ತು ಕೇಸರಿ ಬಣ್ಣ ನಿಮ್ಮದು ಈ ದಿನದ ಅದೃಷ್ಟ ಬಣ್ಣವಾಗಿರ್ತದೆ. ಆತ್ಮೀಯರೇ, ಇದು ಕನ್ಯಾ ರಾಶಿಯವರ ರಾಶಿಫಲ. ಈಗ ತುಲಾ ರಾಶಿಗೆ ಹೋಗೋಣ. ತುಲಾ ರಾಶಿಯವರಿಗೆ ಈ ದಿನ ಸಾಮಾನ್ಯ ಫಲಗಳು, ಅಧಿಕವಾಗಿರ್ತಕ್ಕಂಥ ಲಾಭ ಏನೋ ಆದರೂ ಸಹ ವೃಥಾ ತಿರುಗಾಟ, ಸುಮ್ಮನೆ ಕೆಲಸವಿಲ್ಲದೆ ಓಡಾಡ್ತಾ ಇರ್ತಕ್ಕಂಥದ್ದು, ಕುಟುಂಬದಲ್ಲಿ ಕಲಹ, ಮನೇಲಿ ಜಗಳ ಮತ್ತು ಕಳತ್ರ ಬಾಧೆ, ನಿಮ್ಮ ದಾಯದಗಳಿಂದ ನಿಮಗೆ ತೊಂದರೆ ಆಗ್ತಕ್ಕಂಥದ್ದು. ನೀವು ಶಿವನಾಮ ಸ್ಮರಣೆ ಮಾಡಿ ಇವತ್ತು ಓಂ ನಮಃ ಶಿವಾಯ ಅಂದ್ಕೊಳ್ಳಿ, ಅದರಿಂದ ನಿಮಗೆ ನೆಮ್ಮದಿ ಸಿಗ್ತದೆ. 5 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ ಈ ದಿನಕ್ಕೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಅಪೇಕ್ಷಿತ ಫಲಗಳು ನಡೀತದೆ. ಅದೇ ರೀತಿಯಲ್ಲಿ ಕೆಂಪು ಬಣ್ಣ ಈ ದಿನದ ಅದೃಷ್ಟದ ಬಣ್ಣವಾಗಿರುತ್ತೆ. ಆತ್ಮೀಯರೇ, ಆತ್ಮೀಯ ವಾಚಿಕ ಬಂಧುಗಳೇ, ಈಗ ವೃಶ್ಚಿಕ ರಾಶಿಯವರ ಗೋಚಾರ ಫಲ. ಪಂಚಮ ಶನಿ, ನವಮ ಗುರು ನಿಮ್ಮ ಮೇಲೆ ಪ್ರಭಾವ ಬೀರ್ತಾರೆ. ಉತ್ತರಾಷಾಢ ನಕ್ಷತ್ರದ ಪ್ರಭಾವದಿಂದ ಈ ದಿನ ಅತಿ ಹೆಚ್ಚಾಗಿರ್ತಕ್ಕಂಥ ಲಾಭ ಸಿಗ್ತದೆ ಮತ್ತು ಕಳತ್ರ ಪುತ್ರ ಸೌಖ್ಯ ಸಂತೋಷ ಆಗ್ತದೆ. ಇದು ಮಹಾಗಣಪತಿಯನ್ನು ಧ್ಯಾನಿಸಿ. ಮತ್ತು ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ 9, ಅದೃಷ್ಟದ ದಿಕ್ಕು ದಕ್ಷಿಣ, ಬಣ್ಣ ಹಳದಿ ಆಗಿರುತ್ತೆ ಆತ್ಮೀಯರೇ. ಹಾಗೆಯೇ ಧನುಸ್ ರಾಶಿಯವರಿಗೆ ಅರ್ಧಾಷ್ಟಮವಿದ್ದರೂ ಸಹ ನಕ್ಷತ್ರದ ಉಪಯೋಗದಿಂದ ಮನಸ್ಸಿಗೆ ನೆಮ್ಮದಿ, ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ಮನೆಯಲ್ಲಿ ಹಿತವಾದ ವಾತಾವರಣ ಹಾಗೂ ಬಂಧು ಮಿತ್ರರಲ್ಲಿ ನಿಮಗೆ ಸೌಖ್ಯ. ನೀವು ಮಹಾವಿಷ್ಣುವನ್ನು ಧ್ಯಾನ ಮಾಡಿ ಇನ್ನಷ್ಟು ಫಲಗಳು ಸಿಗ್ತದೆ. ಅದೇ ರೀತಿಯಲ್ಲಿ ಈ ದಿನ 8 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕು ನಿಮಗೆ ಅದೃಷ್ಟದ ದಿಕ್ಕು ಹಾಗೂ ಕಪ್ಪು ಬಣ್ಣ ಈ ದಿನ ನಿಮಗೆ ಲಾಭ ತಂದು ಕೊಡ್ತಾ ಆತ್ಮೀಯರೇ. ಆತ್ಮೀಯ ವಾಚಕ ಬಂಧುಗಳೇ, ಮಕರ ರಾಶಿಯವರಿಗೆ ಈ ದಿನ ಉತ್ತಮವಾಗಿರ್ತಕ್ಕಂಥ ದಿನ. ಎಲ್ಲ ಕಡೆಗಳಿಂದ ಲಾಭ, ಕಳತ್ರ ಪುತ್ರ ಪೌತ್ರಾದಿಗಳಿಂದ ನಿಮಗೆ ಅನುಕೂಲ. ಹಾಗೂ ಈ ದಿನ ಶ್ರೀರಾಮನಾಮವನ್ನು ಸ್ಮರಿಸಿ. ನಿಮ್ಮ ಅದೃಷ್ಟದ ಸಂಖ್ಯೆ 2 ಆಗಿರ್ತಕ್ಕಂಥದ್ದು. ನೈಋತ್ಯ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳಿರ್ತದೆ. ಬಿಳಿಯ ಬಣ್ಣ ನಿಮ್ಮ ಈ ದಿನ ಅದೃಷ್ಟದ ಬಣ್ಣವಾಗಿರ್ತದೆ. ಆತ್ಮೀಯರೇ, ಕುಂಭರಾಶಿಯವರ ಈ ದಿನ ಗೋಚಾರದ ಫಲ ಶನಿ ಮತ್ತು ರಾಹುವಿನಿಂದ ನಿಮಗೆ ಚಿಂತೆ, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ, ಅಸೌಖ್ಯ, ಅನಾರೋಗ್ಯ ಇವೆಲ್ಲವೂ ಶನಿ ಮಹಾತ್ಮನ ಒಂದು ದೃಷ್ಟಿಯಿಂದ ಆಗ್ತಕ್ಕಂಥದ್ದು. ಮತ್ತು ಗುರುವಿನ ದೃಷ್ಟಿ ಸ್ವಲ್ಪ ಶಾಂತವಾಗಿರುವುದರಿಂದ ನಿಮಗೆ ಕೆಲವು ಕಡೆ ಗೆಲುವು ಸಿಗ್ಬೋದು. ನೀವು ಇದನ್ನು ನಾಗದೇವತೆಗಳನ್ನು ಸೇವಿಸಿ, ನಾಗರಕಲ್ಲಿಗೆ ಹೋಗಿ ಪೂಜೆ ಮಾಡಿ. ಹಾಗೂ ನಿಮ್ಮ ಅದೃಷ್ಟದ ಸಂಖ್ಯೆ 1 ಆಗಿರುತ್ತೆ ಆತ್ಮೀಯರೇ. ಹಾಗೂ ವಾಯುವ್ಯ ದಿಕ್ಕು ನಿಮಗೆ ಅದೃಷ್ಟ ತಂದು ಕೊಡ್ತಕ್ಕಂಥ ದಿಕ್ಕಾಗಿರುತ್ತೆ. ಈ ದಿನ ನೀವು ಹಸಿರು ಬಣ್ಣದ ವಸ್ತ್ರ ಧರಿಸಿ, ಅದರಿಂದ ನಿಮಗೆ ಲಾಭವಾಗ್ತದೆ. ಅದೇ ರೀತಿಯಲ್ಲಿ ಮೀನರಾಶಿಯವರಿಗೆ ಈ ದಿನ ಗೋಚಾರ ಫಲ ಏನಪ್ಪ ಅಂದರೆ, ಮನೆಯಲ್ಲಿ ಶನಿ ಇದ್ದಾನೆ ಹಾಗೂ 4ರಲ್ಲಿ ಗುರುವು, ದಿನ ನಕ್ಷತ್ರ ಎಲ್ಲದರಿಂದ ಈ ದಿನ ಧೈರ್ಯದಿಂದ ವ್ಯವಹರಿಸಿ ಶುಭವಾಗುತ್ತೆ ನಿಮಗೆ. ಮನೆಯಲ್ಲಿ ಶನಿ ಇದ್ದರೂ ಸಹ, 4ರಲ್ಲಿ ಗುರು ಇದ್ದರೂ ಸಹ, ಈ ದಿನದ ಒಬ್ಬ ನಕ್ಷತ್ರ ಅಧಿಪತಿ ನಿಮ್ಮ ಮಿತ್ರನಾಗಿರೋದ್ರಿಂದ ನಿಮಗೆ ಬಹಳ ಶುಭವಾಗ್ತದೆ. ಮತ್ತು ಶನಿ ಮಹಾತ್ಮನ ನೆನೆಯಿರಿ. ನಿಮಗೆ ಅದೃಷ್ಟದ ಸಂಖ್ಯೆ 7, ಅದೃಷ್ಟದ ದಿಕ್ಕು ಪಶ್ಚಿಮ ಹಾಗೂ ಕಿತ್ತಳೆ ಬಣ್ಣವನ್ನು ಧರಿಸಿ ನಿಮಗೆ ಎಲ್ಲವೂ ಒಳ್ಳೆಯದಾಗತ್ತೆ ಆತ್ಮೀಯರೇ. ಆತ್ಮೀಯರೇ, ಈ ದಿನ ಜ್ಯೋತಿಷ್ಯ ವಿಷಯ ಬಂದಾಗ ಕುಜನ ಕಾರಕತ್ವ ಅಂದರೆ ನಿನ್ನೆ ಮೊನ್ನೆ ಎಲ್ಲನೂ ರವಿದು ಚಂದ್ರನದು ಹೇಳಿದ್ವಿ. ರವಿ ಆದಮೇಲೆ ಸೂರ್ಯಾಯ ಚಂದ್ರಾಯ ಮಂಗಳ. ಮಂಗಳನ ಒಂದು ಕಾರಕತ್ವ ಏನಪ್ಪ ಅಂದರೆ ಕುಜನಿಗೆ ಭೂಮಿಪುತ್ರ ಎಂದು ಕರೆಯುತ್ತಾರೆ. ಅಲ್ಲದೆ ಸುಬ್ರಹ್ಮಣ್ಯ ವಿಘ್ನೇಶ್ವರರು ಕುಜನ ಅಂಶವಾಗಿರ್ತದೆ. ತೊಗರಿ ಕಾಳು, ಹವಳ, ಕೋಪವಾಗಿರ್ತಕ್ಕಂಥ ಮನುಷ್ಯ, ಕೆಂಪು ಬಣ್ಣದವನು, ಅಗ್ನಿ ಮುಖಾಂತರ ಕೆಲಸ ಮಾಡ್ತಕ್ಕಂಥವನು, ಸಹೋದರನಾಗಿರ್ತಕ್ಕಂಥವನು, ಯುದ್ಧದಲ್ಲಿರ್ತಕ್ಕಂಥ ಸೈನಿಕ, ರಕ್ತ, ಸಮುದ್ರ, ಕೆಂಪು ಕಲ್ಲುಗಳು, ಕುರಿಯ ವರ್ಗ, ಸ್ವಯಂಪಾಕ ಹಾಗೂ ಗಾಯ, ಸಾಹಸಿ, ತಾಮ್ರ, ಭೂಪಾಲಕ, ವ್ರಣ, ಕಾಳಿ ಇವು ಕುಜಕಾರಕಗಳೆಂದು ಕರೆಯುತ್ತಾರೆ. ಅಂದರೆ ನಾವು ಕುಜದೋಷದ ಬಗ್ಗೆ, ಕುಜನ ವಿಷಯ ಮಾತಾಡಬೇಕಾದಾಗ ಇವೆಲ್ಲನ ಪರಿಗಣನೆಗೆ ತೆಗೆದುಕೊಳ್ತಕ್ಕಂಥದ್ದು. ಏನು ಯಾವುದಾದ್ರೂ ಮೂಲದಿಂದ ಈ ಕುಜನಿಗೆ ಇವು ಒಂದಾಗ್ತದೆ ಅಂದರೆ ಅವರ ದೋಷ ನಿವಾರಣೆಗೆ ಸಹಾಯ ಆಗ್ತದೆ. ಅದೇ ರೀತಿಯಾಗಿ ಇದು ಕುಜಕಾರಕತ್ವವಾಗಿರ್ತದೆ. ಮುಂದೆ ನಾವು ಕುಜಕಾರಕತ್ವ ಆದಮೇಲೆ ಬರ್ತಕ್ಕಂಥದ್ದು ಬುಧನ ಗುಣಗಳು. ನಾಳೆ ಬುಧನ ಗುಣ ತಿಳಿಯೋಣ. ಇವತ್ತಿಗೆ ಸೂರ್ಯನ ಗುಣ. ಸೂರ್ಯನ ಯಾರು? ಪಿತೃರೂಪನು, ಚಂದ್ರನು ಮಾತೃರೂಪನು, ತಾಮಸನು ಶಾಂತವಾಗಿರ್ತಕ್ಕಂಥವನು. ಅದೇ ರೀತಿಯಲ್ಲಿ ಕುಜನು ಅಂಗಾರಕನು, ಉಗ್ರನು, ಆತನು ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಯಲ್ಲಿ ಹೊಂದಿರ್ತಾನೆ. ಇದು ಕುಜನ ಕಾರಕತ್ವವಾಗಿರ್ತದೆ. ಆತ್ಮೀಯರೇ, ನಿಮಗೆ ಈ ದಿನ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು ದಿನಕ್ಕೊಂದು ಸೂಕ್ತಿ ಹೇಳ್ತಕ್ಕಂಥದ್ದು ಅಥವಾ ಒಂದು ಒಳ್ಳೆಯ ವಿಷಯ ಹೇಳ್ತಕ್ಕಂಥದ್ದು. ಈ ದಿನ ನಾವು ಮಂಕುತಿಮ್ಮನ ಕಗ್ಗದಿಂದ ಒಂದು ವಿಷಯ ತೆಗೆದುಕೊಳ್ಳೋಣ. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ಸುರೆಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರಿಗೊಂದಾಗು ಮಂಕುತಿಮ್ಮ. ಅಂದರೆ ಮಂಕುತಿಮ್ಮನ ಕಗ್ಗ ಹೇಳ್ತಾರೆ, ಬೆಟ್ಟದ ಕೆಳಗೆ ಹುಲ್ಲಾಗಿರ್ಬೇಕಂತೆ, ಮನೆಗೆ ಮಲ್ಲಿಗೆ ಆಗ್ಬೇಕಂತೆ. ಏನು ಕಷ್ಟಗಳು ಬಂದಾಗ ಕಲ್ಲಿನ ಥರ ಆಗೋಗ್ಬೇಕಂತೆ. ಎಷ್ಟೇ ಕಷ್ಟ ಬರಲಿ ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಪಡ್ಕೊಂಡು ಕಲ್ಲಿನ ರೀತಿ ಆಗಬೇಕು. ಬೆಲ್ಲ ಸಕ್ಕರೆ ಥರ ಸಿಹಿಯಾಗಿರ್ತಕ್ಕಂಥ ವಸ್ತು ದೀನ ದುರ್ಬಲರಂಗಾದರೆ ಅಂದರೆ ಸಹಾಯಕ ಹಸ್ತ ಕೊಡಬೇಕಾಗು. ಅದೇ ರೀತಿಯಲ್ಲಿ ನಾವು ಎಲ್ಲರ ಜೊತೆಯಲ್ಲಿ ಒಂದಾಗಿ ಬಾಳಬೇಕು ಅಂತಕ್ಕಂಥದ್ದು ಆ ಒಂದು ಮಂಕುತಿಮ್ಮನ ಕಗ್ಗದ ಸೂಕ್ತ ಆಗಿರ್ತದೆ. ಇದೊಂದು ಕಗ್ಗ. ಆದ್ಮೇಲೆ ನಾವು ಪ್ರತಿದಿನವೂ ಈ ಜ್ಯೋತಿಷದ ಬಗ್ಗೆ ಹೇಳ್ತಾ ಇದ್ದೀವಿ, ದ್ವಾದಶ ರಾಶಿಗಳ ಗೋಚಾರದ ಬಗ್ಗೆ ಹೇಳ್ತಾ ಇದ್ದೀವಿ, ಹಲವಾರು ಮುಖ್ಯ ವಿಷಯಗಳನ್ನ ಹೇಳ್ತಾ ಇದ್ದೀವಿ. ಆತ್ಮೀಯರೆಲ್ಲರೂ ನಿಮ್ಮ ಒಂದು ಸಹಕಾರದಿಂದ, ನಿಮ್ಮ ಒಂದು ಸಹಾಯದಿಂದ, ನಿಮ್ಮ ಒಂದು ಎನ್ಕರೇಜ್ಮೆಂಟಿಂದ ಈ ಒಂದು ಸಾಯಿ ಸ್ಮೃತಿ ಅಂತಕ್ಕಂತಹ ಒಂದು ಚಾನಲ್ನ ಬೆಳೆಸಬೇಕಾಗಿದೆ. ಆತ್ಮೀಯರು, ನೀವು ನೋಡೋದೊಂದೇ ಅಲ್ಲದೆ ಲೈಕ್ ಮಾಡಿ ಚೆನ್ನಾಗಿದ್ದರೆ, ಹಾಗೂ ಶೇರ್ ಮಾಡಿ ನಿಮ್ಮ ಸ್ನೇಹಿತರು ನೋಡಪ್ಪ ಇಂಥ ವಿಷಯ ಹೇಳ್ತಾ ಇದ್ದರೆ ಶೇರ್ ಮಾಡಿ. ಒಂದು ಸಮಯ ನೀವೇನಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಆತ್ಮೀಯರೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರುಗಳು ಸಹ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಪದೇ ಪದೇ ವಿನಂತಿಸುತ್ತಾ ಈ ದಿನದ ಜ್ಯೋತಿಷ್ಯ ವಿಷಯವನ್ನು ಮುಗಿಸ್ತಾ ಇದ್ದೀವಿ.